ಗ್ರಾಮೀಣ ಸೊಗಡು ನೆನಪಿಸಿದ ಹಳ್ಳಿ ಹಬ್ಬ ಗಂಗಾವತಿ. ಗಂಗಾವತಿಯ ಆನೆಗುಂದಿ ರಸ್ತೆಯಲ್ಲಿರುವ ವಿಕಾಸ್ ಪಬ್ಲಿಕ್ ಸ್ಕೂಲ್ ವಿದ್ಯಾರ್ಥಿನಿಯರಿಗೆ ಆಯೋಜಿಸಿದ ಹಳ್ಳಿ ಹಬ್ಬ ಕಾರ್ಯಕ್ರಮ ಗ್ರಾಮೀಣ ಸೊಗಡನ್ನು ಅನಾವರಣಗೊಳಿಸಿತು. ಅತ್ಯಾಧುನಿಕ ತಂತ್ರಜ್ಞಾನ ಯುಗದಲ್ಲಿ ಗ್ರಾಮೀಣ ಕ್ರೀಡೆಗಳು ನಶಿಸಿ ಹೋಗುತ್ತಿವೆ. ಹಳ್ಳಿ ಆಟಗಳ ಬಗ್ಗೆ ಇಂದಿನ ಮಕ್ಕಳಿಗೆ ಅರಿವು ಇಲ್ಲದಂತಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಕ್ರೀಡೆಗಳನ್ನು ನೆನಪಿಸಿ, ಉಳಿಸಿ, ಉತ್ತೇಜನ ನೀಡಲು ಹಳ್ಳಿ ಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಎಂದು ಅಧ್ಯಕ್ಷತೆ ವಹಿಸಿದ ಶ್ರೀಮತಿ ಹೈಮಾವತಿರವರು ಮಾತನಾಡಿದರು. ಪಾಲಕರಿಂದ ರಂಗೋಲಿ ಸ್ಪರ್ಧೆ, ಧಾನ್ಯ ವಿಂಗಡಣೆ ಮಾಡಲಾಯಿತು. ನಂತರ ವಿದ್ಯಾರ್ಥಿಗಳಿಗೆ ಸೋಬಾನೆ ಪದ, ಜಾನಪದ ಗೀತೆಗಳ ಗಾಯನ ಸ್ಪರ್ಧೆಗಳಲ್ಲಿ ವಿದ್ಯಾರ್ಥಿನಿಯರು ಉತ್ಸಾಹದಿಂದ ಭಾಗವಹಿಸಿದರೆ, ಉಳಿದವರು ಪಾಲಕರ ಮೂಲಕ ಸ್ಪರ್ಧೆಗಳನ್ನು ಹುರಿದುಂಬಿಸಿದರು. ಪ್ರಸ್ತುತ ನಗರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಬಿಂದಿಗೆಯಲ್ಲಿ ನೀರು ಹೊರುವುದು ಅಭ್ಯಾಸವಿರುವುದಿಲ್ಲ. ಆದರೆ ಹಳ್ಳಿ ಹಬ್ಬದಲ್ಲಿ ನಗರ ಪ್ರದೇಶದ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳೊಂದಿಗೆ ನೀರು ತುಂಬಿದ ಎರಡು ಬಿಂದಿಗೆಗಳನ್ನು ಹೊತ್ತು ಗುರಿ ತಲುಪಲು ಹುಮ್ಮಸ್ಸಿನಿಂದ ಹೆಜ್ಜೆ ಹಾಕಿದರೆ, ಕೆಲವರು ಬಿಂದಿಗೆ ಹೊರಲಾರದೆ ಬೀಳಿಸಿ ಮಧ್ಯದಲ್ಲೇ ಹೊರನಡೆದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರಾದ ಗಂಗಾರಾಜು, ಶಿಕ್ಷಕಿಯರಾದ ದೀಪಾ, ವೀಣಾ, ಗಾಯತ್ರಿ, ಗೀತಾ, ಮೌಲಾನಬಿ, ಜ್ಯೋತಿ, ಶಿಲ್ಪಾ, ಮೇಘನಾ ಮತ್ತು ಪಾಲಕರು ಸೇರಿದಂತೆ ಇತರರು ಇದ್ದರು.